ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಇಸ್ಲಾಂಪುರ ಕ್ರಾಸ್ ಹತ್ತಿರವಿರುವ ಆಶೀರ್ವಾದ ಗ್ಲೋಬಲ್ ಶಾಲೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವವು ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಶ್ರೀ ವೀರಭದ್ರಯ್ಯ ಗೌಡ ಹೊಸಮನಿ, ಆಶೀರ್ವಾದ ಗ್ಲೋಬಲ್ ಶಾಲೆಯ ಸಂಸ್ಥಾಪಕರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಪ್ರಗತಿಪರ ರೈತರಾದ ಶ್ರೀ ಸೋಮಶೇಖರಯ್ಯ ಸ್ವಾಮಿ ಸ್ಥಾವರಮಠ, ಅತಿಥಿಗಳಾದ ಶ್ರೀ ರಾಜಶೇಖರ್ ದೇಸಾಯಿ ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾದ ವೆಂಕಟರೆಡ್ಡಿ ಮತ್ತು ಶಾಲೆಯ ಪ್ರಾಂಶುಪಾಲರಾದ ಶ್ರೀ ಸೌದೆಗಾರ ಪವಾರ, ಕಾರ್ಯಕ್ರಮದ ನಿರೂಪಕರಾಗಿ ಭೀಮರಾಯ ವನದುರ್ಗ ಶಿಕ್ಷಕರು ನಿರೂಪಿಸಿದರು. ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯರು ರಾಷ್ಟ್ರ ಧ್ವಜಾರೋಹಣವನ್ನ ಮಾಡಿದರು.
शुरू कर।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की। वंदे वंदे।
ತದನಂತರ ನಾಡಗೀತೆ, ರಾಷ್ಟ್ರಗೀತೆಯನ್ನ ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಶಾಲೆಯ ಸಂಸ್ಥಾಪಕರು ಆದ ಶ್ರೀ ವೀರಭದ್ರಯ್ಯ ಗೌಡ ಹೊಸಮನಿಯವರು ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಅವರು, ಕನ್ನಡದಲ್ಲಿ ಸಾಹಿತ್ಯ ಬರೆದು ನಾಡಿಗೆ ವಿಶೇಷ ಕೊಡುಗೆ ನೀಡಿದ ದಾರಾ ಬೇಂದ್ರೆ, ಕುವೆಂಪು, ಚಂದ್ರಶೇಖರ್ ಕಂಬಾರ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ, ಇನ್ನು ಅನೇಕ ಕವಿಗಳು ಬರೆದ ಸಾಹಿತ್ಯ ಮತ್ತು ನಾಡು ನುಡಿಯ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ನಂತರ ಉದ್ಯಮಿಗಳಾದ ವೆಂಕಟರೆಡ್ಡಿಯವರು ಮಾತನಾಡಿ, ಎಲ್ಲಿಯಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ನುಡಿಯನ್ನ ವಿದ್ಯಾರ್ಥಿಗಳಿಗೆ ವಿವರಿಸಿದರು. ನಂತರ ಮಾತನಾಡಿದ ಸಮಾಜ ಸೇವಕರಾದ ರಾಜಶೇಖರ್ ದೇಸಾಯಿ ಅವರು, ನಮ್ಮ ನಡೆ ಮತ್ತು ನುಡಿ ಎಂದೆಂದಿಗೂ ಕನ್ನಡವಾಗಿರಬೇಕು, ಕನ್ನಡದಲ್ಲಿ ಮಾತನಾಡಬೇಕು ಎಂದು ತಮ್ಮ ಚುಟುಕು ಭಾಷಣದಲ್ಲಿ ವಿವರಿಸಿದರು.
ಇದೇ ಸಂದರ್ಭದಲ್ಲಿ ಎಂಟಿವಿ ವರದಿಗಾರರಾದ ದೇವೇಂದ್ರ ಬಡಿಗೇರ್ ಹುಣಸಗಿ ಅವರಿಗೆ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದಾದ ನಂತರ ಶಾಲೆಯ ಮಕ್ಕಳಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮರ ಕಿರುನಾಟಕವನ್ನ ಪ್ರದರ್ಶನವನ್ನ ಮಾಡಲಾಯಿತು. ಚೆನ್ನಮ್ಮ ಹಾಗೂ ಬ್ರಿಟಿಷರ ನಡುವಿನ ಮಾತಿನ ಚಕಮಕಿ ಕೇಳುಗರ ಮೈ ಜುಮ್ಮೆನಿಸಿತು. ಸಂಗೊಳ್ಳಿ ರಾಯಣ್ಣನ ವೀರಾವೇಶದ ಮಾತಿಗೆ ಎಲ್ಲರ ಎದೆಯಲ್ಲಿ ದೇಶಪ್ರೇಮ ಉಕ್ಕಿ ಹರಿಯಿತು. ನಂತರ 9ನೇ ತರಗತಿಯ ವಿದ್ಯಾರ್ಥಿನಿಯರಿಂದ ಸಂಗೀತ, ನೃತ್ಯ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಮುಖ್ಯ ಅತಿಥಿ ಸ್ಥಾನ ವಹಿಸಿದ ಸೋಮಶೇಖರಯ್ಯ ಸ್ವಾಮಿ ಸ್ಥಾವರಮಠ ಅವರು ಎಲ್ಲರಿಗೂ ಆಶೀರ್ವಾದದ ನುಡಿಗಳನ್ನು ಹಾಡಿದರು.
ನುಡಿದು ಕರುನಾಡ ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
ಇದಾದ ಬಳಿಕ ಎಲ್ಲ ವಿದ್ಯಾರ್ಥಿ ಮತ್ತು ಶಿಕ್ಷಕ ವೃಂದದವರಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ವರದಿ ದೇವೇಂದ್ರ ಬಡಿಗೇರ್, mtvnewskannada, ಹುಣಸಗಿ.
ಸರ್ಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ? ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ನ್ಯಾಯಾಧಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರೇನು ನಿಮ್ಮಪ್ಪ, ತಾತ, ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ. ಇದು ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಅಥವಾ ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ? ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಶುಲ್ಕ ಬೇರೆ ಕೊಡಬೇಕೆ? ಹ? ಶತಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಲಿರುವ ಈ ಕಿತ್ತೂರು, ಹ? ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ. ಅದು ಕಪ್ಪಿಯೇ, ನಮಗೆ ಆಜ್ಞೆ ಮಾಡಲು ಯಾರು ನೀನು? ರಾಣಿ ತಾಯಿ, ನೀವು ಕಂಪನಿ ಸರ್ಕಾರದ ಕತ್ತಲೆಯನ್ನು ಧಿಕ್ಕರಿಸುತ್ತಿದ್ದೀರಾ, ದಿಕ್ಕು ತಪ್ಪುತ್ತಿದ್ದೀರಾ. ಎಚ್ಚರ! ಮುಚ್ಚು ಬಾಯಿ! ತಾಯಿಯ ಸ್ಥಾನಕ್ಕೆ ಬಂದ ನಾಯಿಗೆ ಮೆಚ್ಚಬೇಡ. ಅಷ್ಟು ಶಕ್ತಿ ನಿನಗೆ? ಇಲ್ಲಿ ಗದ್ದಲ ಮಾಡೋ ಅಧಿಕಾರ ನಮಗೈತಿ, ನಿಮಗಲ್ಲ. ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ.
ಕಸ್ತೂರಿ ನುಡಿದು ಕರುನಾಡ ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಕನ್ನಡ ಮಣ್ಣಿನ ಹೆಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚಿಂತೆಯ ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಗೆಲ್ಲಿಸಿದರೆವು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಮುದ್ದು ಮಕ್ಕಳಿಗೂ ಹಾಗೂ ಎಲ್ಲ ಶಿಕ್ಷಕ ವೃಂದದವರಿಗೂ, ಅದೇ ರೀತಿ ಸಂಸ್ಥೆಯ ಸಂಸ್ಥಾಪಕರು ಡಾಕ್ಟರ್ ವೀರಭದ್ರಗೌಡ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೊದಲು ಕೋರುತ್ತಾ, ಅದೇ ರೀತಿ ಇಂದು ಕರ್ನಾಟಕ ರಾಜ್ಯೋತ್ಸವ, ಅದರ ಅಂಗವಾಗಿ ನಮ್ಮನ್ನು ವೇದಿಕೆ ಮೇಲೆ ಕರೆದು ಮುಖ್ಯ ಅತಿಥಿಗಳನ್ನು ಮಾಡಿದ ಡಾಕ್ಟರ್ ವೀರಭದ್ರಗೌಡ ಅವರಿಗೆ ಮೊದಲು ಧನ್ಯವಾದ ಹೇಳುತ್ತೇನೆ. ಇದಕ್ಕಿಂತ ಮೊದಲು ನಾನು ಯಾವತ್ತೂ ವೇದಿಕೆ ಮೇಲೆ ಮಾತಾಡಿಲ್ಲ. ಅದಕ್ಕೆ ಏನಾದರೂ ತಪ್ಪುಗಳಾಗಿದ್ರೆ ಕ್ಷಮೆ ಇರಲಿ. ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಶುಭವಾಗಲೆಂದು ಶುಭ ಕೋರಿ ನನ್ನ ಎರಡು ಮಾತುಗಳಿಗೆ ಸಮರ್ಪಣೆ. ಜೈ ಕರ್ನಾಟಕ.
ವೇದಿಕೆ ಮೇಲೆ ಕುಂತಿರುವಂತ ಮುಖ್ಯ ಅತಿಥಿಗಳು, the founder of, ಮುಖ್ಯ ಅತಿಥಿಗಳು ಮತ್ತು ಈ ಕಾಲೇಜಿ ಸ್ಕೂಲ್ ಫೌಂಡರ್, ಆಶೀರ್ವಾದ ಫೌಂಡರ್ ಅವರಿಗೆ, ಇಲ್ಲಿ ಇದ್ದಿರತಕ್ಕಂಥ ಎಲ್ಲ ಟೀಚರ್ಗಳಿಗೆ ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯೋತ್ಸವದ ಶುಭಾಕಾಂಕ್ಷೆಗಳು ಹೇಳ್ತಾ ಇದ್ದೀವಿ. ನನಗೆ ಮಾತಾಡೋಕೆ ಬರಲ್ಲ, ಯಾವ ಲ್ಯಾಂಗ್ವೇಜ್ ಮಾತಾಡೋಕೆ ಗೊತ್ತಿಲ್ಲ. ಎಲ್ಲಿ ಹೋಗಿದ್ರು ನನಗೆ ಲ್ಯಾಂಗ್ವೇಜ್ ಬಹಳ ದೊಡ್ಡ ಪ್ರಾಬ್ಲಮ್ ಆಗಿದೆ. ನನ್ನ ಜೀವನ ನಡೆಯೋದು ನಮ್ಮ ಕನ್ನಡ, ನನ್ನ ಹೃದಯದ ಆತ್ಮೀಯ ಕನ್ನಡವರ ಜೊತೆಗೆ ನಾನು ಹುಟ್ಟಿರೋದು ಬೆಳೆದಿರೋದು ಎಲ್ಲ ತೆಲುಗು. ಇದರ ಸಂಬಂಧ ನಾನು ಏನ್ ಮಾತಾಡಬೇಕಂತ ತೊಂದರೆ ಆಗ್ತಾ ಇದೆ. ಎಲ್ಲಿ ಹೋಗಿ ಏನ್ ಮಾತಾಡ, ಸ್ಟೇಜ್ನಾಗ ಮಾತಾಡೋದು ಇದೇ ಫಸ್ಟ್ ಟೈಮ್. ಈ ತರ ನಾನು ಹುಡುಗರ ಜೊತೆಗೆ, ನಮಗೆ ಇಷ್ಟು ಅವಕಾಶ ಕೊಟ್ಟಿರೋ ಡಾಕ್ಟರ್ ಅವರಿಗೆ ನಾನು ಹೇಳೋದು, ಭಾವನೆಗಳು ಬಹಳ ಇರ್ತಾವ, ಮಾತಾಡಬೇಕು, ಇದು ಹೇಳ್ಬೇಕು ನಾಲ್ಕು ಮಂದಿಗಂತ. ಆ ಭಾವನೆಗಳು ಹೇಳೋಕೆ ಬಹಳ ಸಂಶಯ ಇರ್ತದೆ, ನೆನಪಾಗಲ್ಲ, ಟೆನ್ಷನ್ ಇರ್ತಾವ. ಇದ್ರ ಸಂಬಂಧ ಇನ್ನೊಂದು ಮತ್ತೆ ಇದು ಫಸ್ಟ್ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅದರ ಜೊತೆಗೆ the founder, the chairman of the Ashirvada Global School, Doctor Veerabhadragowda ಅವರಿಗೆ ಹೃದಯದ ಶುಭಾಕಾಂಕ್ಷೆಗಳು ನನಗೆ.
ರಾಜ್ಯೋತ್ಸವದ ಸೊ ಎಲ್ಲರಿಗೂ ಧನ್ಯವಾದಗಳು. ಇದರ ನಮ್ಮ ಡಾಕ್ಟರ್ ವೀರಭದ್ರಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೆ ನನ್ನಿಂದ ಆಶೀರ್ವಾದವಾಗಲಿ.